ಆಯ್ತು, ಮನೆಗೆ ಹೋಗೋಣ. ಎಲ್ಲಿ ಪುಟ್ಟಕ್ಕ ಹೋದ್ಲು ಮೊದ್ಲು ನೋಡು. ನೀನು ಪುಟ್ಟಕ್ಕನ್ ಕರ್ಕೊಂಬಂದು ದೊಡ್ಡ ತಪ್ಪು ಮಾಡಿದಿ ಸಂಗೀತ ನೀನು.
ಇಲ್ಲ ರೀ, ನಾ ಕರ್ಕೊಂಡ್ ಬಂದಿಲ್ಲ ಪುಟ್ಟಕ್ಕನ್ನ. ನನಗೂ ಗೊತ್ತಿಲ್ಲ ಪುಟ್ಟಕ್ಕ ಎಲ್ಲಿಂದ ಬಂದ್ಲು, ಹೆಂಗ್ ಬಂದ್ಲು, ನನಗೂ ಅದ ಗೊತ್ತಾಗೋಲ್ದು.
ಪುಟ್ಟಕ್ಕ, ಏ ಪುಟ್ಟಕ್ಕ.
ಪುಟ್ಟಕ್ಕ, ಬಾಗ್ಲು ಹಾಕಿದ್ದೈತಿ, ಅದು ತೆಗೆದಿದ್ದು ಅವಾಜ್ ಬರ್ಲಿಲ್ಲ. ಅದು ಎಲ್ಲಿ ಹೋಗಿದ್ದಾಳಂತಿ ನಾನು?
ಬಾಗ್ಲು ತೆಗ್ದಿಲ್ಲ, ಒಳಗೆ ಯಾರು ಬಂದಿಲ್ಲ ಅಂತಿದಿ. ಬಾಗ್ಲು ಯಾರು ಹಾಕಿದ್ರಿ ಅಷ್ಟಕ್ಕೂ? ಅಡ್ಗಿ ಮನಿ ಬಾಗ್ಲು ಯಾರು ಹಾಕಿದ್ರು?
ರೀ, ನಾ ಎಲ್ಲ ನಿಮಗೆ ಹೇಳ್ತೀನಿ, ಮೊದ್ಲು ಬರ್ರಿ. ಮೊದ್ಲು ಅವರು ಗೀತಾಗ ಇದು ಮಾಡಿಕೊಟ್ಟಿದ್ರಲ್ಲ, ತಾಯ್ತ ಮಾಡಿಕೊಟ್ಟಿದ್ರಲ್ಲ, ಅಜ್ಜರ ಹತ್ರ ಹೋಗೋಣ ಬರ್ರಿ, ಗುಡಿಗೆ ಹೋಗೋಣ ಮೊದ್ಲು. ಆಮೇಲೆ ನಿಮಗೆಲ್ಲ ನಾನು ಏನಾತಂತ ಕುತ್ಕೊಂಡು ಎಲ್ಲ ಹೇಳ್ತೀನಿ, ವಿಸ್ತಾರವಾಗಿ ನಾನು ನಿಮಗೆ ಹೇಳ್ತೀನಂತ. ಮೊದ್ಲು ಹೋಗಂಬರ್ರಿ. ಇಲ್ಲ ಒಂದು ಕೆಲಸ ಮಾಡ್ರಿ, ಮನೆಗೆ ಫೋನ್ ಮಾಡ್ರಿ. ಮಾವರ್ ಅಂದಿದ್ರು, ನಾ ಹೋಗಿ ಕರ್ಕೊಂಡ್ ಬರ್ತೀನಿ ಪುಟ್ಟಕ್ಕನ್ನ, ನೀನು ಹೊಲಕ್ಕೆ ಹೋಗಿ ಊಟ ಕೊಟ್ಟು ಬಾ ಅಂತಂದು. ಆಕಿನ್ನ ಸಾಲಾಗಿಂದ ಕರ್ಕೊಂಡ್ ಬಂದಾರ ಇಲ್ಲಿ ಒಂದು ಫೋನ್ ಮಾಡಿ ಕೇಳ್ರಿ, ನಿಮ್ಮ ಹತ್ರ ಫೋನ್ ಐತಲ್ಲ ಹೆಂಗು.
ಹಾ ಅಪ್ಪ, ಪುಟ್ಟಕ್ಕನ್ನ ಸಾಲೆಗಿಂದ ಕರ್ಕೊಂಡ್ ಬಂದ್ರೇನ? ಈಕೆ ಅನ್ನಕತ್ತಿದ್ಲು, ನೀವೇನ ಪುಟ್ಟಕ್ಕನ್ ಸಾಲೆಗಿದ್ದ ಕರ್ಕೊಂಡ್ ಬರ್ತೀನಿ ಅಂತಂದು. ಕರ್ಕೊಂಡ್ ಬಂದ್ರೆ ಆಕಿನ್ನ? ಹಾ ಲೇ, ಆಗಲೇ ಕರ್ಕೊಂಡ್ ಬಂದಿನ್ ಲೇ ಆಕಿನ್ನ. ತಿರುಗಿ ಉಂಡ್ ಮಕ್ಕೊಂಡೈತ್ ಹುಡುಗಿ. ಇಲ್ಲೇ ಕುಂತಿ ನೋಡ್ ನಾನು, ಇಲ್ಲೇ ದಿವಾನ್ ಮ್ಯಾಗ ಮಕ್ಕೊಂಡಾಳ, ನಾವ್ ಇಲ್ಲೇ ಟಿವಿ ನೋಡ್ಕೊಂಡ್ ಕುಂತೀವಿ. ಯಾಕ, ಏನಾತ? ಅದಾಳಿಲ್ಲಲ್ಲ ಆಕಿ ಸಂಗೀತವ್ವ, ಮತ್ ನೀನು ಬುತ್ತಿ ತಗೊಂಬಂದಿದ್ಲಲ್ಲ? ಹ್ಞೂ ಹ್ಞೂ, ಇಲ್ಲೇ ಅದಾಳಪ್ಪ. ಅಲ್ಲೇ ಮಕ್ಕೊಂಡಾಳ ಪುಟ್ಟಕ್ಕ? ಅಯ್ಯ ಇವನ ಅವನ, ಹ್ಞೂನ್ಲೇ, ಇಲ್ಲೇ ಮಕ್ಕೊಂಡಾಳಾಕಿ. ಹ್ಞೂ ಆತಾಳಪ್ಪ. ಅದ ಸಾಲಾಗಿದ್ದ ಕರ್ಕೊಂಬಂದ್ರ ಎಲ್ಲ ಕೇಳ್ರಿ ಅಂತಂದ್ಲ, ಅದಕ್ಕ ಫೋನ್ ಮಾಡಿ ತಗೋ. ಈಗ ನಾನು ಈಕಿನೂ ಅಲ್ಲಿಗೆ ಬರಕತ್ತೀವಿ. ಖರೇನ ಪುಟ್ಟಕ್ಕ ಅಲ್ಲೇ ಅದಳಲ್ಲಪ್ಪ? ಏ ಇವನ ಅವನ, ಏನ್ ಕೇಳಿದ್ದ ಕೇತಿಲೆ, ಕರೇನ ಇಲ್ಲೇ ಮಕ್ಕೊಂಡಳ್ಳೆ? ನಿಮ್ಮ ಅವನ ಕೈಗಾರ ಕೊಳ್ಳೆನ? ಆ ಕೇಳಿದ್ರ ನಂಬಿಕೆ ಬರ್ತಾ ಇಲ್ಲ. ನಾನ ಹೋಗಿ ಸಾಲಿವರೆಗೂ ಹೋಗಿ ಕರ್ಕೊಂಡು ಬಂದು ಮನ್ಯಾಗ ಬಿಟ್ಟು ಉಣಿಸಾಳ ನಿಮ್ಮವ್ವ. ಉಣಿಸಿ ಈಗ ಮಲಗ್ಸಾಳ ನೋಡು. ಈಗ ಬರ್ತೀನಂತಿರಲ್ಲ, ಬಂದ್ ನೀವ ನೋಡಕಂತ್ರಾಳ. ಹ್ಞೂ, ಆ ತಗೋಪ್ಪ, ನಾವು ಬರ್ತೀವಂತ. ಪುಟ್ಟಕ್ಕ ಮನ್ಯಾಗ ಅದಾಳಂತ, ಅಲ್ಲೇ ಮಕ್ಕೊಂಡಾಳಂತ.
ಹೆಂಗ್ ಸಾಧ್ಯ ರೀ ಪುಟ್ಟಕ್ಕ ಅಲ್ಲೇ ಮಕ್ಕೊಳಕ? ಹೆಂಗ್ ಸಾಧ್ಯ ಅಂದಿ ನಾನು?
ಹೆಂಗ್ ಸಾಧ್ಯ ಅಂದ್ರ ಮತ್ತ ಅವ್ರು ಸುಳ್ಳು ಹೇಳ್ತಾರ. ನೀನೇನ್ರ ಕನಸ್ನಾಗ ಏನ್ರ ಇದ್ದೇನ್ ನೋಡ್ ನೀನ್. ಏನ್ ನಿದ್ದಿಗಣಾಗಿದ್ದೆ? ಹಾ, ಏನ್ ಯಾವ್ದ್ರ ದೇವ್ಗೆ ಬಡ್ಕೊಂಡಿತ್ತ?
ದೆವ್ವ ಬಡ್ಕೊಂಡಿದ್ದೇನ ನಿಜ, ಆದ್ರೆ ನನಗಲ್ಲ ನಿಮಗ. ನಾ ಏನ್ ಹೇಳಕತ್ತೀನಿ ಅಂತ ನಿಮ್ಗೆ ಅರ್ಥ ಆಗತ್ತಾ ಅಂತ ಅನ್ಕಂಡಿ ನಾನು.
ನೋಡು, ಸುಮ್ ಸುಮ್ನೆ ಏನೇನಾರ ಹೇಳ್ಬೇಡ. ನೀನು ಏನ ನಾಟಕ ಮಾಡ್ಕೊಂಡು ಇಲ್ಲಿ ಬಂದಿದಿ, ನನಗೆ ಗೊತ್ತೈತಿ. ನೀ ತುಸು ನೀರ ಮುಣಗೋದಿಲ್ಲ ಅಂತ ಹೇಳಿ ನನಗೆ ಗೊತ್ತೈತಿ. ನಿನ್ ಎಂತ ಕಚಡ ಬುದ್ಧಿ ಐತಿ ಅನ್ನೋದು ಗೊತ್ತೈತಿ. ಕರೆ ಹೇಳು, ಏನಾಗಿತ್ತು ನನಗ? ಪುಟ್ಟಕ್ಕ ಈಗ ಎಲ್ಲಿ ಹೋದ್ಲು? ಈಗ ಈಗ ನೀನ್ ಹೇಳ್ದೆ, ನೀ ಹೇಳಿರೋ ಪ್ರಕಾರ ಪುಟ್ಟಕ್ಕ ಇಲ್ಲೇ ಇದ್ಲು, ಈಗಾಗ್ಲೇ ಅಲ್ಲೂ ಮುಕ್ಕೊಂಡ್ಬಿಟ್ಲನ? ಅದ್ ಹೆಂಗ್ ಸಾಧ್ಯ?
ರೀ, ನಾ ಕರೆ ಹೇಳಕತ್ತೀನಿ ರೀ, ಒಂದಿಷ್ಟು ನಂಬ್ರಿ ನನ್ನ, ಕರೆ ಹೇಳಕತ್ತೀನಿ. ನಾನು ಅದನ್ನ ಯೋಚನೆ ಮಾಡಕತ್ತೀನಿ, ನಾನು ಅದನ್ನ ಯೋಚನೆ ಮಾಡಕತ್ತೀನಿ. ನನಗನ್ಸುತ್ತ ಮಾತು ಮಾತಿಗೂ ಅಂತಿದ್ಲು ಪುಟ್ಟಕ್ಕ ಅಂದ್ರ ಅದು ಪುಟ್ಟಕ್ಕಲ್ಲದು, ಅದು ಕರೇನ, ಅದು ಕರೇನ ಆಂಜನೇಯ ಸ್ವಾಮಿ ಅಂತ ಅನ್ಸತ್ ನನಗ. ಯಾಕಂದ್ರೆ ಮಾತಿಗೊಮ್ಮೆ ನನ್ನ ಪ್ರಭು ಶ್ರೀರಾಮ, ನನ್ನ ಪ್ರಭು ಶ್ರೀರಾಮ ಅಂತಿದ್ಲಕಿ. ನಂಗೆ ಅವಾಗ್ಲೇ ಅರ್ಥ ಆಗ್ಬೇಕಾಗಿತ್ತು. ಆದ್ರ ಅವ್ರ ಚಿಕ್ಕಮ್ಮ ರಾಮಾಯಣ ಮಹಾಭಾರತ ಆಮೇಲೆ ಕಷ್ಟ ಇದ್ದಾಗ ದೇವ್ರು ಬರ್ತಾನ ಅಂತ ಇಂಥ ಕತಿನ ಹೇಳ್ತಿದ್ಲಲ್ಲ, ಅದಕ್ಕೇನ್ರ ಹಂಗೆ ಮಾತಾಡ್ತಾಳೇನ ಅಂತ ನಾ ಅನ್ಕೊಂಡೆ. ಇಲ್ಲ, ಅದು ಖರೇನ ಪುಟ್ಟಕ್ಕಲ್ಲ, ಆಂಜನೇಯ ಸ್ವಾಮಿನ, ಆಂಜನೇಯ ಸ್ವಾಮಿನ ಅದು.
<laughs> ಅಲ್ಲ, ನೀನ್ ಯಾವ ಜನ್ಮದಾಗ ಏನ್ ಪುಣ್ಯ ಮಾಡಿ ಅಂತ ಹೇಳಿ ಆಂಜನೇಯ ಸ್ವಾಮಿ ನಿನಗ್ ಸಹಾಯ ಮಾಡಕ್ ಬರ್ತಾನ? ಅಷ್ಟಕ್ಕೂ ಇಲ್ಲಿ ಏನಾಯ್ತಂತ ಹೇಳ್ತೀಯನ?
ಹೇಳ್ತೀನಿ. ನಂಗೆ ಒಂದು ನಿಮಿಷನೂ ಇಲ್ಲಿ ನಿಲ್ಬಾರ್ದು ಅಂತ ಅನ್ಕೊಂಡಿದ್ದೆ. ಆದ್ರೆ ಖರೇನ ನನ್ನನ್ನು ಕಾಯಕ್ಕೂ ನಾ ಎಷ್ಟು ದೊಡ್ಡ ತಪ್ಪು ಮಾಡೀನಿ. ಆದ್ರೂ ನನ್ನ ಕಾಯಕ ಆ ನನ್ನ ಆಂಜನೇಯ ಸ್ವಾಮಿ ಬಂದಲ್ಲ ಅಂತ ಹೇಳಂಗ ಖರೇನ ಬಹಳ ಸಂತೋಷ ಆತು, ಖರೇನ ಬಹಳ ಸಂತೋಷ ಆತು. ಆ ಧೈರ್ಯದ ಬೇಗನ ಈ ಮನೆ ನಿಂತು ಹೇಳ್ತೇನೆ ಏನಾತಂತ ಹೇಳಿ.
ನಾಟಕ ಮಾಡ್ಬೇಡ ಸಂಗೀತ. ಆ ದೇವ್ರು ಬೇಕಾದ್ರೂ ನಂಬಿಡ್ಬೋದು, ನಾನು ಮಾತ್ರ ನಿನ್ ನಂಬಕ್ ಸಾಧ್ಯ ಇಲ್ಲ.
ಇಲ್ಲ ರೀ, ನಾನು ನಿಜ ಹೇಳಕತ್ತೀನಿ ರೀ, ನನ್ನ ಮಾತು ನಂಬ್ರಿ. ಪುಟ್ಟಕ್ಕನ ಮೇಲೆ ಆಣೆ ಇಟ್ಟೀನಿ, ಯಾರು ತಾ ಹೆತ್ತಿರ ಮಗಳ ಮೇಲೆ ಸುಳ್ಳು ಸುಳ್ಳು ಆಣೆ ಹಾಕಲ್ಲ ರೀ, ಹಾಕಲ್ಲ.
ಏನಾಯ್ತು ಅಂತ ಹೇಳಿದ್ರೆ ಸಾಕು ನಂಗ.
ಅತ್ತಿಯರು ನಿಮಗ ಬಿಸಿದ ಊಟ ತಗೊಂಡೋಗಿ ಕೊಟ್ಟು ಬಾ ಅಂದ್ರು. ನಾನು ಹ್ಞೂ ಅಂತ ಹೇಳಿ ಬಂದೆ. ಬಂದ್ರೆ ನಾ ಎಷ್ಟು ಕರೆದ್ರು ನೀವು ಅನ್ಲಿಲ್ಲ. ಬೇಕಾದ್ರೆ ಬರ್ರಿ, ಅಲ್ಲಿ ಹೊರಗಿಟ್ಟಿ ನಾನು ಪಡ್ಸಾಲೆಗೆ ಐತಿ, ಬುತ್ತಿ ಚೀಲ ಅಲ್ಲೇ ಐತಿ, ಅಲ್ಲಿಟ್ಟು ನೀವು ಒಳಗದಿರೇನಂತ ಬಂದೆ. ಬಂದ್ರೆ ನೀವು ಇಲ್ಲಿ ಕಡೆಗೆ ನನ್ನ ಹಿಂದೆ ಗ್ವಾಡಿ ಐತಲ್ಲ, ಆ ಗ್ವಾಡಿ ಹತ್ತಕತ್ತಿದ್ರಿ. ನನಗಂಕರು ಅದನ್ನ ನೋಡಿ ಎರಡು ನಿಮಿಷ ನನಗೆ ಕೈ ಕಾಲೆಲ್ಲ ತಣ್ಣಗಾಗೋದು. ನಾ ಹೆಂಗ ಮಾಡಿ ಗಟ್ಟಿ ಜೀವ ಮಾಡಿ, ಈಗೂ ನೋಡ್ರಿ ಎಷ್ಟು ಭಯ ಆಗತ್ತೆ ನಂಗೆ. ಗಟ್ಜೀವ ಮಾಡಿ ಓಡ್ ಹೋಗೋಣಂತ ಬಾಗ್ಲತ್ರ ಹೋದೆ. ತೆಗ್ದಿದ್ದ ಬಾಗ್ಲ ಪಟ್ ಅಂತ ಮುಚ್ಕೊಂಡ್ಬಿಡ್ತ್ರಿ, ಪಟ್ ಅಂತ ಮುಚ್ಕೊಂಡ್ಬಿಡ್ತು.
ಸುಳ್ಳು ಹೇಳ್ಬೇಡ ಸಂಗೀತ, ಸುಳ್ಳು ಹೇಳ್ಬೇಡ.
ಅಯ್ಯೋ, ನಿಮ್ಮನ್ನ ಹೆಂಗೆ ನಂಬಿಸ್ಲಪ್ಪ ನಾನು, ಹೆಂಗೆ ನಂಬಿಸ್ಲೆ ಹೇಳ್ರಿ ನಾನು? ಕರೆ ಹೇಳಕತ್ತೀನ್ರಿ, ಕರೆ ಹೇಳಕತ್ತೀನಿ. ಆಂಜನೇಯ ಸ್ವಾಮಿ ಆಣೆಗೂ ಹೇಳಕತ್ತೀನ್ರಿ, ನಾ ಸುಳ್ಳು ಹೇಳಕತ್ತಿಲ್ಲ. ಆಮೇಲೆ ನಿಮ್ಮ ಮುಖ ಪೂರ ರಾಕ್ಷಸನ ಮುಖ ಚೇಂಜ್ ಆಗ್ಬಿಡ್ತು. ನೀವು ಏನಿಲ್ಲ ಅಂದ್ರೆ ಒಂದು 3 ಫುಟ್ ಮ್ಯಾಗ ಮ್ಯಾಗ ಇದ್ರಿ. ನನ್ನನ್ನು ಎತ್ಕೊಂಡು ಮ್ಯಾಗ ಕೈ ತಿರುವಿ ಮ್ಯಾಗ ನಿಲ್ಲಿಸ್ಬಿಟ್ರಿ. ನಾನು ಯಾ ದೇವ್ರು ಬಿಡ್ಲಿಲ್ಲ. 33 ಕೋಟಿ ದೇವ್ರನ್ನು ನೆನ್ಸಿದೆ ರೀ ನಾನು. ಕರೆನ 33 ಕೋಟಿ ದೇವ್ರನ್ನು ನೆನ್ಸ್ದೆ. ನನಗೆ ಹನುಮಾನ್ ಚಾಲೀಸ ಹೇಳ್ಬೇಕಂದ್ರೆ ಅದು ಬರ್ವಲ್ದಾಗಿತ್ತು. ಅವಾಗ ಎಲ್ಲಿಂದ ಬಂದ್ಲು, ಹೆಂಗ್ ಬಂದ್ಲು ಗೊತ್ತಿಲ್ಲ, ಪುಟ್ಟಕ್ಕ ಬಂದು ನಿಂತ್ಲು. ನನಗೆ ಆಶ್ಚರ್ಯ ಆಯ್ತು. ಅದನ್ನ ಕೇಳಿದೆ. ಆದ್ರ ನಮ್ಮ ಪುಟ್ಟಕ್ಕನ ಮಾತೊಳಗಿದ್ದಿದ್ದ ಪ್ರಬುದ್ಧತೆ ಪುಟ್ಟಕ್ಕ ಮಾತಾಡ್ದಂಗೆ ಇರಲಿಲ್ಲ. ನಂಗೆ ಅನುಮಾನ ಬರ್ತಿತ್ತು. ಆದ್ರ ಜಾಸ್ತಿ ದೇವ್ರ ಬಗ್ಗೆ ಮಾವರು ಗೀತಾ ಹೇಳಿದ್ದನ್ನ ಕೇಳಿ ಕೇಳಿ ಯಾಕೆ ಹೆಂಗೆ ಮಾತಾಡಕತ್ತಾಳೇನೋ ಅನ್ಕೊಂಡೆ ಹೊರತು ಅವದು ಖರೇನ ಆಂಜನೇಯ ಸ್ವಾಮಿ ಅಂತ ನಾನು ಅನ್ಕೊಳ್ಳಿಲ್ರಿ, ಅನ್ಕೊಳ್ಳಿಲ್ಲ.
ನನಗ ನಿನ್ನ ನಂಬೋದು ಬಹಳ ಕಷ್ಟ ಐತಿ. ಗೀತನ್ ಸಾಯಿಸ್ಬೇಕು, ಗೀತನ್ ಹೊಟ್ಟೆಗಿರೋ ಮಗು ಸಾಯಿಸ್ಬೇಕು ಅಂತ ಹೇಳಿ ಮಾಟ ಮಂತ್ರ ಮಾಡಿಸ್ಕೊಂಬಂದಿರ ನೀನು ನನಗೂ ಒಂದ್ ಗತಿ ಕಾಣಿಸ್ಬೇಕಂತಾನೆ ಏನ ಮಾಡ್ಕೊಂಬಂದಿ ಅನ್ಸತ್ತಲ್ಲ. ಆಮೇಲೆ ದೇವ್ರು ಬಂದಿದ್ದ ಅಂತೀಯಲ್ಲ, ನಿನ್ನಂತ ಪಾಪಿಗೆ ಸಹಾಯ ಮಾಡಕ ದೇವ್ರು ಬರ್ತಾನ? ಎಂತೆಂತ ಪುಣ್ಯಾತ್ಮರ್ನೋ, ಎಷ್ಟ್ ಮಂದಿಗೆ ಸಹಾಯ ಮಾಡ್ದರ್ನೋ ಅರ್ಧ ಆಯಾಸ್ನ್ಯಾಗ ಕರ್ಕೊಂಡೋಗ್ಬಿಡ್ತಾನ. ಪುನೀತ್ ರಾಜ್ಕುಮಾರ್ ಸರ್ ನೋಡಿಯಲ್ಲ, ಅದೇ ತರ ಭಾಳ ಮಂದಿನ ಅರ್ಧಕ್ಕೆ ತಗೊಂಡೋಗ್ಯಾನ. ಅದೇನೋ ಅಂತಾರಲ್ಲ, ಸಮಾಜಕ್ಕೆ ಸರ್ವಸ್ವ ತನಗ ಅಲ್ಪ ಅಂತ ಬದುಕಿರೋರು ಭಾಳ ಮಂದಿನ, ಭಾಳ ಮಂದಿ ಜೀವ ತಗೊಂಡಾನ. ಅಂತದ್ರಾಗ ನಿನ್ನಂತ ಜೀವ ತೆಗಿಯ ಪಾಪಿಗೆ ಆ ಭಗವಂತ ಯಾಕೆ ಸಹಾಯ ಮಾಡ್ತಾನೆ ಹೇಳು?
ನೀವದನ್ನ ನನ್ ಕೇಳಬೇಡ್ರಿ. ನನಗೂ ಅದು ದೊಡ್ಡದೊಂದು ಪ್ರಶ್ನೆ ಆಗೇ ನಿಂತೈತಿ. ನೀವದನ್ನ ಬರ್ರಿ, ಅಲ್ಲಿ ಸ್ವಾಮಿಯರ ಹತ್ರ ಹೋಗೋಣ. ಸ್ವಾಮಿಯರ ಉತ್ತರ ಕೊಡ್ತಾರೆ. ಸ್ವಾಮಿಯರು ಕೊಟ್ಟ ಕೊಡ್ತಾರೆ. ನನಗೂ ಗೊತ್ತಿಲ್ಲ, ನನಗೂ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಆಂಜನೇಯ, ನಿಜವಾಗ್ಲಪ್ಪ ನಾನು ಯಾವ ಜನ್ಮದಾಗ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ. ಆ ಪುಣ್ಯದಿಂದಲೇ ನೀ ನನ್ನ ಕಾದಿ ಅಂತ ನಾನು ಅನ್ಕೊಂಡೀನಿ. ಎಲ್ಲದಕ್ಕೂ ಸ್ವಾಮಿಯರು ಉತ್ತರ ಕೊಡ್ತಾರ. ನಾ ಮಾಡಿರೋ ತಪ್ಪನ್ನ ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಡು.
ನೀನೇನಾರ ಸುಳ್ಳು ಹೇಳಕತ್ತಿ ಅಂತ ಗೊತ್ತಾಗ್ಬೇಕಲ್ಲ. ನಾ ಕರೆ ಹೇಳ್ತೀನಿ, ನಾ ಸತ್ರು ನಿನ್ ಮುಖ ನೋಡುದಿಲ್ಲ, ನೆನಪಿಟ್ಟುಕೊಯ್ತನ.
ಆದ್ರಿ ಆಯ್ತು, ಬರ್ರಿ, ಮೊದ್ಲು ಹೋಗೋಣ ಅಜ್ಜರ ಹತ್ರ. ನಿಮಗೂ ಗೊತ್ತಾಗತ್ತಲ್ಲ, ದೂದ್ಕ ದೂದ್ ಪಾನಿಕ ಪಾನಿ ಆಗ್ಬಿಡುತ್ತ. ಬರ್ರಿ ಹೋಗೋಣ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಎಲ್ರದು ನಾಷ್ಟ ಆಯಿತು ಅಂತ ತಿಳ್ಕೊತೀನಿ.
ಏನಂದ್ರೆ, ನಿನ್ನೆ ವಿಡಿಯೋ ಮಾಡಿ ಹಾಕಿದ್ನಲ್ಲ, ಅದ್ರೊಳಗೆ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹೇಳಿ ತಗೊಂಡಿದ್ದೆ. ಅದು ಭಾಳ ಮಂದಿಗೆ ಲೈಕ್ ಆಗೈತಿ. ಭಾಳ ಮಂದಿ ವಿಡಿಯೋ ನೋಡಿ ಡೈರೆಕ್ಟಾಗಿ ಹೇಳಾರು ಭಾಳ ಮಂದಿ, ಹೇಳಿರೋರು ಭಾಳ ಮಂದಿ ಅದಾರ. ಮತ್ತು ನಂಗೆ ಕಮೆಂಟ್ ಮಾಡಿ ಹೇಳಿರೋರು ಭಾಳ ಮಂದಿ ಅದಾರ. ನಮ್ಮ ಮಮ್ಮಿನ ಅಂದ್ರೆ ನಂಗೆ ಖರೇನ ಕಣ್ಣಾಗ ನೀರು ಬಂತು ನೋಡ್ಬೇಕಾದ್ರೆ. ಆ ವಿಡಿಯೋ ಭಾಳ ಚೆನ್ನಾಗೈತಿ, ಭಾಳ ಚಲೋ ಐತಿ ಅಂತಂದ್ರೆ ನಂಗೆ ಭಾಳ ಖುಷಿ ಆಯ್ತು. ಆಮೇಲೆ ಭಾರತಿ ಅಂತ ಹೇಳಿ ಒಬ್ಬರು ಮೇಡಮು, ಅವರೇನೋ ಅಯೋಧ್ಯೆಗೆ ಹೋಗಕತ್ತಿದ್ರಂತ. ಆ ಟೈಮ್ನಾಗ ನಾನು ಇದನ್ನು ಅವರು ವಿಡಿಯೋ ಪ್ಲೇ ಮಾಡಿ ಕೇಳಿದ್ರಂತ, ಅವ್ರಿಗೂ ಅಷ್ಟೇ ಕಣ್ಣು ತುಂಬ್ಕೊಂಡು ಬಂತಂತ. ಹಂಗಲ್ಲ ದೇವ್ರ ಭಕ್ತಿ ನಂಗೆ ಗೊತ್ತಿಲ್ಲ. ನಂಗೆ ಖರೇನ ದೇವ್ರ ಮೇಲೆ ಭಾಳ ಬೇಜಾರೈತಿ. ಇದುವರೆಗೂ ನಾ ವಾಪಸ್ ದೇವ್ರಿಗೆ ಕೈ ಮುಗ್ದಿಲ್ಲ. ವಿಪರ್ಯಾಸ ಏನಂದ್ರೆ ನಂಗೆ ನಾನು ದೂರನ ಅದೀನಿ ದೇವರಿಂದ, ಬಟ್ ಹೆಂಗೆ ಹೆಂಗೆ ಹೇಳ್ಬೇಕು ನಂಗೆ ಗೊತ್ತಾಗ್ತಿಲ್ಲ. ದೇವರು, ನಾನು ದೇವರಿಂದ ದೂರ ಹೋಗೋಕ್ಕಾಗ್ತಿಲ್ಲ, ಬಟ್ ಯಾವುದೋ ಒಂದು ವಿಷಯದಾಗಂತೂ ಹತ್ರ ಬರ್ತಾನ ಅದನ್ನ. ನಮ್ಮ ತಮ್ಮನ ಫೇವ್ರೆಟ್ ದೇವರು ಶ್ರೀರಾಮ. ಅವನು ರಾಮ್ ಶ್ರೀರಾಮ್ ಅಂತ ಹೇಳಿ ಎಲ್ಲ ಕಡೆ ಬರೀತಿದ್ದ. ಅಂಗಡಿ ಒಳಗೆ ತನ್ನ ಕೈ ಮೇಲೆ ಬರ್ಕೋತಿದ್ದ ಶ್ರೀರಾಮ ಅಂತ ಹೇಳಿ. ಅವನದು ನಿಮಗೆ ಗೊತ್ತಿರುತ್ತೆ, RSS ಅಂದ್ರೆ ಶ್ರೀರಾಮನ ಭಕ್ತರು ಅವರೆಲ್ಲರೂ, ಆಮೇಲೆ ಆಂಜನೇಯನ ಭಕ್ತರು. ಹಾಗಾಗಿ ನನಗೂ ಭಾಳ ಕನೆಕ್ಟ್ ಆಗಿದ್ದ ದೇವರು ಶ್ರೀರಾಮ. ಹಾಗಾಗಿ ನಾನು ಆಂಜನೇಯ ಮತ್ತು ಶ್ರೀರಾಮನ್ನ ಕತೆಗಳು ತಗೊಂಡೆ. ಒಂದೇ ಒಂದು ವಿಷಯನ ಶೇರ್ ಮಾಡ್ತೀನಿ. ಒಂದು ವಿಡಿಯೋ ಸ್ಕ್ರಾಲ್ ಮಾಡ್ತಾ ಇದ್ದೆ ಇನ್ಸ್ಟಾಗ್ರಾಮ್ ಒಳಗೆ. ಮಾಡಬೇಕಾದಾಗ ನೋಡಬೇಕಾದಾಗ ಒಂದು ವಿಡಿಯೋ ಬಂತು. ಬಹುಶಃ ನೀವು ಯಾರು ನೋಡಿರ್ಬೋದು ಆ ವಿಡಿಯೋನ. ನೋಡಿದ್ರೆ ದಯಮಾಡಿ ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ವಿಡಿಯೋ ಏನಂದ್ರೆ, ಹನುಮಾನ್ ಚಾಲೀಸ ಹೇಳ್ತಿರ್ತಾನೊಬ್ಬತ್ತ. ಸಡನ್ನಾಗಿ ಒಂದು ದೆವ್ವ ದೆವ್ವ ಬಂದಿರತ್ತೆ. ಅಂದ್ರೆ ಪೊಸೆಸ್ ಆಗಿರ್ತಾಳ ಆಕಿ. ಒಂದೊಬ್ಬಾಕಿ ಮಲಗಿರ್ತಾಳ, ಆಕಿ ಮ್ಯಾಗ ಒಂದು ದೆವ್ವ ಇರತ್ತ. ಹನುಮಾನ್ ಚಾಲೀಸ ಹೇಳ್ತಿರ್ತಾನ. ಅದು ಎದ್ದು ಕೂತ್ಕೊಂಡು ಅದು ಹನುಮಾನ್ ಚಾಲೀಸ ಹೇಳಕ್ ಶುರು ಮಾಡ್ಬಿಡುತ್ತೆ ದೆವ್ವ. ಫುಲ್ ಹೇಳ್ಬಿಡ್ತದೆ. ಇವ ಇದು ಹೇಳ್ತಿರ್ತಾನ, ಅದು ಫುಲ್ ಹೇಳ್ಬಿಡುತ್ತ. ಅದಾದ್ಮೇಲೆ ಮತ್ತೆ ಒಬ್ಬನು ಮುಸ್ಲಿಂ ಯಾರು ಅದಾರ, ಅವ್ ಮುಸ್ಲಿಮ್ದು ಹೇಳಕ್ ಶುರು ಮಾಡ್ತಾನ. ಅದು ಏನು, ಅದು ಅವ್ರದ್ದು ಇರುತ್ತಲ್ಲ ಮಂತ್ರ, ಅದು ಹೇಳಕ್ ಶುರು ಮಾಡ್ತಾನ. ಮಾಡಿದ ತಕ್ಷಣ ಅದನ್ನು ಹೇಳ್ಬಿಡುತ್ತೆ ದೆವ್ವ. ಆಮೇಲೆ ಮತ್ತೆ ಅದ ಕೇಳುತ್ತ, "Is anyone there? Christian ಯಾರು ಇದ್ದೀರನ?" ಅಂತಂದು ಕೇಳ್ತಾ. Christians, "Is anyone there" ಅಂತ ಕೇಳಲ್ಲ, ಕ್ರಿಶ್ಚಿಯನ್ಸ್ ಯಾರು ಅದಿರನ ಅಂತ ಕೇಳುತ್ತದ. ಅದು ಕೇಳಿದಾಗ ಇಲ್ಲ ಅಂತ ಹೇಳಿ ಅದ ಒಂದು ಏನೇನೋ ಅದು ಕ್ರಿಶ್ಚಿಯನ್ಸ್ ಒಳಗೆ ಹೇಳ್ತಾರ, "In the name of God" ಅದೆಲ್ಲ ಹೇಳ್ತಾರಲ್ಲ, ಅದನ್ನ ಹೇಳಕ್ ಶುರು ಮಾಡ್ಬಿಡ್ತದ. ನಂಗೆ ನಿಜವಾಗ್ಲೂ ಭಯ ಆಗ್ಬಿಡ್ತಾ ವಿಡಿಯೋ ನೋಡಿ. ನಾನು ನಿಜ ಭಯ ಪಟ್ಟೆ ಆ ವಿಡಿಯೋ ನೋಡಿ. ಯಾಕಂದ್ರೆ ನಂಗೆ ಏನಾದ್ರು ಭಯ ಆದ್ರೆ ಫಸ್ಟ್ ಹೇಳೋದೆ ನಾನು ಹನುಮಾನ್ ಚಾಲೀಸನ ಹೇಳ್ತಿದ್ದಿದ್ದು. ಪಟ್ಟಂತ ಭಯ ಆದ ತಕ್ಷಣ ಹನುಮಾನ್ ಚಾಲೀಸ ಕೇಳ್ತಿದ್ದೆ. ಭಯ ಆದ ಹನುಮಾನ್ ಚಾಲೀಸ ನೆನಪು ಬರಲ್ಲ, ಅದಕ್ಕೆ ನಾನು ಪ್ಲೇ ಮಾಡ್ಬಿಡ್ತಿದ್ದೆ ಮೊಬೈಲಲ್ಲಿ ತೆಲೆ ತೆಲೆ ಅಂತ ಹುಡುಕಿ ಮೊದಲು. ಅದು ನೋಡಿದ ತಕ್ಷಣ ಏನಪ್ಪ ಇದು, ಇಷ್ಟಕ್ಕೊಂದು ದೆವ್ವನ ಅಪ್ಡೇಟ್ ಹೆಂಗ ಅಂತೇಳಿ ಅದನ್ನ ಶೇರ್ ಮಾಡಬೇಕು ಅನಿಸ್ತೆ. ಸಾರಿ, ನಿಮ್ಮ ಅಮೂಲ್ಯವಾದ ಟೈಮ್ನ ನಾನು ತಗೊಂಡೆ. ದಯವಿಟ್ಟು ಯಾರು ಆ ವಿಡಿಯೋ ನೋಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿರಿ, ನಿಮಗೂ ಭಯ ಆಯ್ತು ಆ ವಿಡಿಯೋ ನೋಡಿ ಅಂತೇಳಿ. Thank you.
ಇವತ್ತು ಭಾಳ ಮಂದಿ ಇಲ್ಲ, ಒಬ್ಬರಿಗೆ ಹಾಯ್ ಹೇಳೋದಿರೋದು. VR Kammar ಅವರೇ, ಹಾಯ್.